ವರ್ಷಕ್ಕೆ 21,000 ರೂಪಾಯಿ ತುಂಬಿ ಇಂಗ್ಲೀಷ್ ಕಾನ್ವೆಂಟ್ ಸಾಲಿಗೆ ಹಾಕಿನಿ. ಹೇಳೋದು ನೋಡ್ರಿ ಎಷ್ಟು ಚಂದ ಹೇಳ್ತಾಳೆ. ಕಬ್ಬಿನ ಹೊಲದಾಗ ಕಳೆ ತೆಗಿ ಹೆಣ್ಮಗಳು, ಆಕಿಗಟ್ಟು ಸ್ಟೇಟಸ್ ಐತಿ. ಏನು ಹೇಳ, ಕಬ್ಬಿನ ಹೊಲದಾಗ ಕಳೆ ತೆಗೆಯುವಂಥ ಹೆಣ್ಮಗಳು 21,000 ರೂಪಾಯಿ ತುಂಬಿ ಇಂಗ್ಲೀಷ್ ಕಾನ್ವೆಂಟಿಗೆ ಹಾಕಿನಿ. ಎಲ್ಲ ಹುಡುಗರು ಮನೆಗೆ ಬರ್ಬೇಕಾದ್ರೆ ಮಮ್ಮಿ ಅನ್ಕೊಂತಾನ ಬರ್ತಾವ, ಇವ ನೋಡಿದ್ರೆ ಮತ್ತು ಅವ್ವ ಅಂತಾನ, ಸಂಕಟಾಗಿ ಹೊಡ್ಯಾಕತ್ತೀನಿ ಅಂದ್ಲಕ್ಕಿ. ಇದನ್ನು ಬಹುಶಃ ನಮ್ಮ ಆತ್ಮಚರಿತ್ರೆಯಲ್ಲಿ ಬರೆದಿಡ್ಬೇಕಿದ್ರ ಘಟನೆ. ನಾ ಅಂದೆ, ನೀ ಸಾಲಿ ಕಲ್ತಿಯನವ? ಸ್ವಾಮಿಗಳ ನಾವು ಕಲ್ತಿಲ್ಲ, ಮಕ್ಕಳರ ಚಲೋ ಕಲ್ತು ಶಾಣ್ಯಾರಾಗಲಿ ಅಂತ ಕಷ್ಟ ಪಡಾಕತ್ತೀವಿ. ನೀನು ಸಣ್ಣಾಕಿದ್ದಾಗ ನಿಮ್ಮ ಅವ್ಗ ನಿಮ್ಮ ಅಪ್ಪ ಏನಂದಿದ್ದಿ? ಅವ್ವ ಅಪ್ಪ ಅಂದಿವಿ. ಮತ್ತು ನಿನ್ನ ಮಗ ಏನಂತಾನ? ಹ್ಞೂ ಹ್ಞೂ ಅನ್ನುವಂಗಿಲ್ಲಂತ, ಮಮ್ಮಿನ ಅನ್ಬೇಕಂತ. ನಾ ಅಂದೆ, ಅದರ ಯಾಕೆ ಅನ್ಬೇಕು? ಇಂಗ್ಲೀಷ್ ಸಾಲಿಗೆ ಹೋಗ್ಕಾನ, ಇಂಗ್ಲೀಷ್ ಸಾಲಿಗೆ ಹೋದ್ರೆ ಅದು ಭೂಮಿ ಮ್ಯಾಗ ಐತಿ, ಇಂಗ್ಲೆಂಡ್ ಅದೇನು ಆಕಾಶದಾಗ ಏನು ಉದುರಿ ಬಿದ್ದಿಲ್ಲ, ಭಾರತದಂಗೆ ಇಂಗ್ಲೆಂಡ್ ಭೂಮಿ ಮ್ಯಾಗ ಐತಿ, ಅವ್ರದ್ದು ನೀವು ಯಾಕೆ ಅನ್ನಕ್ಕೆ ಹೋಗ್ಬೇಕಂತ ನಾ ಅಂದೆ. ಅಯ್ಯ, ಮತ್ತು ಸಾಲೆ ಯಾವುದು? 10 ನನಗಾಕಿ ಹತ್ತದ ಗುಟ್ಲೆಕನ ಕೊನೆಗೆ ಒಂದು ಮಾತು ಹೇಳಿದೆ, ನೋಡುವ, ಕಾನ್ವೆಂಟ್ ಅನ್ನುವಂಥ ಶಬ್ದ ಏನೈತಲ್ಲ, ಈ ವಿದೇಶಗಳಲ್ಲಿ ಅಮೇರಿಕಾದಂಥ ಇಂಗ್ಲೆಂಡ್ಗಳಂಥ ರಾಷ್ಟ್ರದಲ್ಲಿ ಚರ್ಚ್ಗಳಂತ ಬರ್ತಾವ. ನಮ್ಮಲ್ಲಿ ಹೆಂಗೆ ಮಠಗಳಂತ ಬರ್ತಾವ, ಹಂಗೆ ಚರ್ಚ್ಗಳಂತ ಬರ್ತಾವ. ಚರ್ಚ್ಗಳಲ್ಲಿ ಅಲ್ಲಿ ಅನೈತಿಕಕ್ಕೆ ಹುಟ್ಟಿದ ಮಕ್ಕಳನ್ನು, ಅನಾಥ ಮಕ್ಕಳನ್ನು ಚರ್ಚ್ಗಳಲ್ಲಿ ಹಾಕಿ ಹೊಕ್ಕಾರ. ಅವ್ರನ್ನ ಪಾದ್ರಿಗಳಂತಿರ್ತಾರೆ, ಬಿಷಪ್ರು ಅಂತಿರ್ತಾರೆ, ರೆವರೆಂಡ್ಗಳಂತಿರ್ತಾರೆ. ಕೆಥೋಲಿಕರು ಪ್ರೊಟೆಸ್ಟೆಂಟರಲ್ಲಿ ಬಿಷಪ್ರು. ಹೆಂಗೆ ನಮ್ಮಲ್ಲಿ ಕರ್ನಾಟಕದ ಲಿಂಗಾಯತ ವಿರಕ್ತ ಮಠಗಳಲ್ಲಿ ಪಟ್ಟದೇವ್ರಂತ ಬರ್ತಾರೆ, ವಿರಕ್ತರಂತ ಬರ್ತಾರೆ, ಶಟಸ್ಥಲ ಬ್ರಹ್ಮಿಗಳಂತ ಬರ್ತಾರೆ, ಮದ್ಗನಲಿಂಗ ಚಕ್ರವರ್ತಿಗಳಂತ ಬರ್ತಾರೆ. ಹಂಗೆ ಅವರಲ್ಲಿ ಬಿಷಪ್ಪರು, ರೆವರೆಂಡ್ಗಳು ಇವರೆಲ್ಲರೂ ಬರ್ತಾರಲ್ಲಿ. ಇವರೆಲ್ಲ ಬರ್ತಾರಲ್ಲಿ. ಅವ್ರು ಏನು ಮಾಡ್ತಾರಂದ್ರೆ ಆ ಹುಡುಗರ್ನ ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳನ್ನ ಇಟ್ಕೊಂಡು ಆ ಶಾಲಿನ ಚರ್ಚ್ಗಳಲ್ಲಿ ಶಾಲೆ ತೆಗಿತಾರ. ತಂದೆ ತಾಯಿ ಇಲ್ಲದಂಥ ಅನಾಥ ಮಕ್ಕಳು ಕಲಿತಕ್ಕಂಥ ಶಾಲೆಗೆ ಕಾನ್ವೆಂಟ್ ಅಂತ ಕರೀತಾರ. ಇವತ್ತು ನಿಮ್ಮ ಮಕ್ಕಳಿಗೆ ತಂದಿರ್ತಾವ್, ತಾಯಿ ಇರ್ತಾವ್, ಬಂಧು ಬಳಗಿರ್ತಾವ್, ಆದ್ರೆ ಹೋಗಿ ಹಾಕೋದೆಲ್ಲಿ ನೀವು? ಕಾನ್ವೆಂಟಿಗೆ. ನೋಡಿ, ಕಾನ್ವೆಂಟ್ ಅಂದ್ರೆ ಏನು? ತಂದೆ ತಾಯಿ ಇಲ್ಲದ ದಿಕ್ಕೇಡಿ ಮಕ್ಕಳು ಕಲಿಯುವಂಥ ಜಾಗ ಅವು. ನಿಮ್ಮ ಮಕ್ಕಳನ್ನೆಲ್ಲಿ ಕಳಿಸ್ತೀರಿ ನೀವು? ಎಲ್ಲ ಇದ್ದು ಅಂದ್ರೇನು? ಯಪ್ಪ ಚಲೋ ಆಗಿ ಕಲಿತ ಮೇಲೆ ನಮ್ಮ ನೋಟ್ರು ವೃದ್ಧಾಶ್ರಮದಾಗ ಇಡೋ ಅಂತ ಅನ್ನಕ್ಕೆ ಕಲಿಸೋದು ನೀವು ಅಲ್ಲಿ. ನೀ ಚಲೋ ಆಗಿ ನಮ್ಮನ್ನ ಅಲ್ಲಿ ಇಟ್ಟು ಬಂದ್ಬಿಡು, ಅದಕ್ಕೆ ಕಲಿಸೋದು. ನೋಡಿ, ಮಮ್ಮಿ ಇದ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಬಹುಶಃ ಜಗದ್ಗುರುಗಳು ಸಾಕಷ್ಟು ಸಲ ಹೇಳಿರ್ತಾಳೆ. ನೈಲ್ ನದಿಯಲ್ಲಿ ಈಜಿಪ್ಟ್ ದೇಶದ ನಾಗರಿಕತೆ ಅಂತ ಬರ್ತದೆ, ಅಲ್ಲಿ ಪಿರಾಮಿಡ್ಗಳಿದ್ವು. ಪಿರಾಮಿಡ್ಗಳಲ್ಲಿ ರಾಜ ಮಹಾರಾಜರು ತಮ್ಮ ತಾಯಿಗಳು ಸತ್ರ ಈಜಿಪ್ಟ್ ಭಾಷೆಯಲ್ಲಿ ಮಮ್ಮಿ ಅಂದ್ರೆ ಸತ್ತ ಶವ ಮತ್ತು ದೆವ್ವ ಮತ್ತು ಭೂತ ಅಂತ ಕರೀತಾರೆ. ಈಗೂ ಇಂಗ್ಲೀಷ್ನ್ಯಾಗ ಮಮ್ಮಿ ಅಂತ ಸಿನಿಮಾ ಬಂದ್ರೆ ಚೊಲೋತ್ನ್ಯಾಗ ಒಬ್ಬ ತಾಯಿ ಚಿತ್ರ ತೋರಿಸೋದಿಲ್ಲ, ಅಲ್ಲಿ ಎರಡು ಕ್ವಾರಿ ಹಲ್ಲು, ಎರಡು ಕೊಂಬು, ಎರಡು ಕೊಳಗಿದ್ದು ರಾಕ್ಷಸ ಚಿತ್ರ ತೋರಿಸ್ತಾರೆ. ಆ ಸಿನಿಮಾದ ಹೆಸರು ಏನಂತ ಇಟ್ಟಿರ್ತಾರೆ ಅಂದ್ರೆ ಮಮ್ಮಿ ಅಂತ ಇಟ್ಟಿರ್ತಾರೆ. ನೋಡ್ರಿ, ಸಿನಿಮಾ ಬರ್ತಾವೆ ನೋಡ್ರಿ, ಇಂಗ್ಲೀಷ್ ಸಿನಿಮಾ ಬರ್ತಾವೆ. ಮಮ್ಮಿ ಅಂದ್ಗುಟ್ಲೆ ಏನು ತೋರಿಸ್ತಾರಂದ್ರೆ, ಮಮ್ಮಿ ಅಂದ್ಗುಟ್ಲೆಕನ ಏನು ಚೊಲೋತ್ನಾಗ ಸೀರೆ ಉಟ್ಕೊಂಡು ಹಣಿ ಮ್ಯಾಗ ಮೂರು ಬಳ್ಳಿ ಬತ್ತಿ ಹಚ್ಕೊಂಡು ಹೂ ಮುಡ್ಕೊಂಡು ತಾಯಿ ಮಗನ ಎತ್ಕೊಂಡು ನಿಂತಿರ್ತಾಳೆ, ಆ ಚಿತ್ರ ತೋರಿಸೋದಿಲ್ಲ. ಮಮ್ಮಿ ಅಂದ್ರೆ ಎರಡು ಕ್ವಾರಿ ಹಲ್ಲು ಬಂದಿರ್ತಾವ, ಎರಡು ಕೊಂಬ ಬಂದಿರ್ತಾವ, ಹೆಂಗೆ ಬ್ರಹ್ಮ ರಾಕ್ಷಸ ಇರ್ತೈತೆ ಹಂಗೆ ತೋರಿಸ್ತಾರೆ. ಮಮ್ಮಿ ಅಂದ್ರೆ ಈಜಿಪ್ಟ್ ಭಾಷೆಯಲ್ಲಿ ಸತ್ತ ಶವ, ಇನ್ನೊಂದು ದೆವ್ವ ಅಂತ ಕರೀತಾರೆ. ಆ ಶಬ್ದಾನ ನಿಮ್ಮ ಹುಡುಗರು ಜೀವಂತಿದ್ದಾಗನ ನಿಮಗಂತಾವ್.
ಅವನು ಬಿಡೋದಂತ ದೆವ್ವ ಅನ್ನೋದಂತ ಜೀವಂತಿದ್ದಾಗನ ಅಲ್ಲ. ಇವತ್ತು ನೀವು ನೋಡಿರ್ಬೇಕಾರ ಮಮ್ಮಿ ಅಂದ್ರೆ ಎರಡು ತುಟಿ ಆಟ ಬಡ್ಕೊಂತವ ಮ್ಯಾಗಿನು, ಎರಡು ತುಟಿ ಆಟ ಮ್ಯಾಗಿನು. ಅವ್ವ ಅಂದ ನೋಡ್ರಿ ನೀವು, ಅವ್ವ ಅಂದ ನೋಡ್ರಿ ನೀವು. ಗದಗಿನ ಜಗತ್ತರು ಹೇಳ್ತಿದ್ರು, ಕಾಸಿಗೆ ಹೋಗುದಕ್ಕ ಏಸೊಂದು ದಿನ ಬೇಕ, ಕಾಸಿ ಕುಂತಾಳ ಹಡದವ್ವ. ಅವ್ವ ಅಂದ್ರೆ ಬಾಯಲ್ಲಾಡಲಾಗ್ಬಿಡ್ತೈತೆ ಅಂತ. ಕಾಸಿಗೆ ಹೋಗುದಕ್ಕ ಏಸೊಂದು ದಿನ ಬೇಕ, ಕಾಸಿ ಕುಂತಾಳ ಹಡದವ್ವ, ಕಾಸಿ ಕುಂತಾಳ ಹಡದವ್ವ, ತವರೂರ ತಾಸೊತ್ತಿನ ಹಾದೇ ನಮಗವ್ವ. ನೋಡ, ತವರೂರ ಹಾದ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ, ಎಳ್ಳ ಕಾಳಷ್ಟೋ ರವದಿಲ್ಲ. ಅವ್ರ ಊರ ದಾರಿಗೆ ಕಲ್ಲಿಲ್ಲ ಮುಳ್ಳು, ನೆಟ್ಟಗ ರೋಡ ಇಲ್ಲ, ಆದ್ರೆ ಹೇಳ್ಕೊಳ್ಳೋ ಬಡಿವಾರ ಎಷ್ಟು ಚಂದ ಇತ್ತು ನೋಡ್ರಿ ಅವ್ರು. ಈಗ ಏನು ಮಾಡೋದು, ಹೈವೇ ಬಂದಾವ, ಅವನು ಇಲ್ಲ ಅಪ್ಪನು ಇಲ್ಲ, ಕರೆದು ಹೋದ್ರೆ ಮಾತಾಡ್ಸೋರು ದಿಕ್ಕಿಲ್ಲ. ಎಷ್ಟು ಚಂದ ಹೇಳ್ತಾರ. ಆ ಶರೀಫರನ್ನ ಯಾರೋ ಕೇಳಿದ್ರಂತ, ಶಿಶುನಾಳದ ಶರೀಫ್ ಶಿವಗಳನ್ನ ಯಾರೋ ಕೇಳಿದ್ರಂತ, ಒಂದು ಪದ ಹಾಡಿಬಿಡು, ಒಂದು ಪದ ಬರೆದು ಕೊಡು ಅಂದ್ರಂತ. ಅವ್ರು ಹೇಳಿದ್ರಂತ, ಪದ ಬಾ ಅಂದಾಗ ಬರೆದು ಕೊಡಕ, ನೋಡಿ ಎಷ್ಟು ಚಂದ ಹೇಳ್ತಾರ, ಪದ ಬಾ ಅಂದ್ರೆ ಬರೆದು ಕೊಡಕ ಗಡಿಗೆಗೆ ಹಾಕಿದ ಬೆಣ್ಣೆ ಮಜ್ಜಿಗೆ ತುಪ್ಪ ಅದು ಹಂಗಲ್ಲ, ಅದು ಯಾವಾಗ ಬರಬೇಕು? ಬರಕೋ ತಮ್ಮ ನೀ ಬರಕೋ ಪದ ಸದಮಲ ಜ್ಞಾನದ ಕುದಿವುಕ್ಕಿ ಬರುವಾಗ ನೆದರಿಟ್ಟು ಅದರೊಳು ತಿಳ್ಕೊ ಅಂತ ಹೇಳ್ತಾನೆ. ಸದಮಲ ಜ್ಞಾನ ಒಳಗಿನ ಅಂತರಂಗದ ಚೈತನ್ಯ ಅದು ತೆರೆದಾಗನ ನುಡಿದು ಬಿಡ್ಬೇಕಂತ. ಹಂಗೆ ನುಡಿದುದ್ವ ಕವನಗಳಾದವು, ಹಂಗೆ ನುಡಿದುದ್ವ ಸಾಹಿತ್ಯ ಆತು, ಹಂಗೆ ನುಡಿದುದ್ವ ವಚನಗಳು. ಅದಕ್ಕಿಂತ ಒಂದು ಸ್ಟೆಪ್ಪು ನಡೆ ನುಡಿ ಮೇಳೈಸಿಕೊಂಡು ಬರೆದದ್ದು ವಚನಗಳು. ವಚನಗಳ ಬಗ್ಗೆ ಅಂಕರು ಶಬ್ದಗಳೇ ಇಲ್ಲ, ಅವುಗಳು ಅದ್ಭುತಾನೆ. ಆದ್ರೆ ಅನುಭವದ ರಸ ಯಾವಾಗ ಉಕ್ಕಿ ಬರ್ತೈತಿ ಅವಾಗನ ಹೇಳಿಬಿಡ್ಬೇಕಂತ, ಅವಾಗನ ಹಾಡಿ ಬಿಡ್ಬೇಕಂತ. ಅದಕ್ಕೆ ಬಹುಶಃ ನೀವೆಲ್ಲ ಇವತ್ತು ಇಂಥ ಒಂದು ದೊಡ್ಡ ನಗರದಲ್ಲಿ ಮನೆಗಳನ್ನು ಬಿಟ್ಟು ನಿಮ್ಮ ನಿಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಇಲ್ಲಿ 1.5 ತಾಸು ನೀವು ಬಂದು ಕುಂದಿರ್ತೀರಿ. ಉದ್ದೇಶ ನಿಮಗೆ ನಾವೇನೂ ಕೊಡೋದಿಲ್ಲ, ಭಾಳ ಅಂದ್ರೆ ಒಂದಿಷ್ಟು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಆದರೂ ಕೂಡ ಯಾಕೆ ನೀವು ಇಲ್ಲಿ ಬರ್ತೀರಿ ಅಂತಂತಂದ್ರೆ, ಸುಖ ಅನ್ನುವುದು ಅದು ಭೌತಿಕ ವಸ್ತುಗಳಲ್ಲಿಲ್ಲ, ಅದು ನಮ್ಮ ಅಂತರಂಗದ ಅರಿವಿನ ಚೈತನ್ಯದಲ್ಲೈತಿ. ಆ ಅರಿವಿನ ಚೈತನ್ಯವನ್ನು ಬಡದೆಬ್ಬಿಸುವಂಥ ಕೆಲಸ ಈ ಕಲ್ಯಾಣ ದರ್ಶನ ಪ್ರವಚನ ಮಾಡ್ತೈತಿ. ಎಲ್ಲಿ ಹುಡುಕಬೇಡ, ಅತ್ತಲಿತ್ತ ತಿರುಗತಿ ಯಾಕ, ಸುತ್ತ ಹಾಕಿ ನೀ ಬರತಿ ಯಾಕ, ನಿನ್ನ ಅಂತರಂಗದ ಅರಿವಿನೊಳಗ ನೆದರಿಟ್ಟು ನೀ ನೋಡಬೇಕಂತೇಳಿ ಕಡ್ಕೊಳ್ಳೋದು ಮಡಿವಾಳಪ್ಪ ಹೇಳ್ತಾನೆ. ಅಲ್ಲಿ ಇಲ್ಲಿ ಯಾಕೆ ಚೆರಸತಿ, ಇಲ್ಲೇ ಐತಿ ನೋಡ ಮುಕುತಿ ಅಂತ ತಿಳ್ಕೊಂಡು ತತ್ವಪದಕಾರ ಹೇಳ್ತಾರೆ. ಅದಕ್ಕೆ ಇಲ್ಲೇ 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 ನಿನ್ನೊಳಗ ನಿನ್ನೊಳಗ ನೀ ತಿಳಿದು ನೋಡು, ಹೌದಪ್ಪ ಹೌದು ನೀನ ದೇವ್ರ, ನಿನ್ನ ನೀ ತಿಳಿದಾರ ನಿನಗಿಲ್ಲ ದೂರ ಅನ್ನುವಂಥ ಮಾತನ್ನು ಹೇಳ್ತಾರೆ. ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವ ನೋಡ, ಅಪ್ರಮಾಣ ಕೂಡಲ ಸಂಘ ಅನ್ನುವಂಥ ಮಾತು ಬಹುಶಃ ಇದೇ ಮಾತನ್ನು ಧ್ವನಿಸ್ತದೆ. ಅದಕ್ಕೆ ಆ ಅರಿವಿನ ಮೂಲವನ್ನು ತಿಳ್ಕೋಬೇಕಾದ್ರೆ, ಮರೆತ ಮಾನವರಾದಂಥವ್ರು ಅರಿತು ಶರಣರಾಗಬೇಕಾದ್ರೆ, ಸಮಾನತೆಯ ತತ್ವದ ತಳಹದಿಯಲ್ಲಿ ಬಸವಣ್ಣನನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ, ಮಾನವ ಜೀವನದ ಸಾರ್ಥಕತೆ ಆಗಬೇಕಾದ್ರೆ, ಮಾನವ ಕಲ್ಯಾಣದ ಉನ್ನತಿಯನ್ನು ಮುಟ್ಟಬೇಕಾದ್ರೆ ನಮಗೆ ಇರುವುದು ಒಂದೇ ದಾರಿ, ಅದು ಮತ್ತೆ ಕಲ್ಯಾಣ, ಮತ್ತೆ ಕಲ್ಯಾಣ, ಮತ್ತೆ ಕಲ್ಯಾಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.